ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹುಲಿಯೂರು ದುರ್ಗದಲ್ಲಿದ್ದೀವಿ. ಹುಲಿಯೂರು ದುರ್ಗದಲ್ಲಿ ವಿಶೇಷ ಏನು ಅಂತ ಅಂದ್ರೆ ಅದ್ದೂರಿ ಬಸವ ಜಯಂತಿ ನಡೀತಾ ಇದೆ.
ಜಗಜ್ಯೋತಿ ಬಸವೇಶ್ವರರ, ಕರ್ನಾಟಕ ಸಾಂಸ್ಕೃತಿಕ ನಾಯಕರಾದಂಥ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಮಹೋತ್ಸವ ಸಂದರ್ಭದಲ್ಲಿ ನಮ್ಮ ಹುಲಿಯೂರು ದುರ್ಗದ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳೆಲ್ಲ ಸೇರಿ ಒಂದು ಅಮೋಘವಾದಂಥ ವಿಜೃಂಭಣೆಯಾದಂಥ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಹುಲಿಯೂರು ದುರ್ಗದಲ್ಲಿ ಆಚರಿಸ್ತಾ ಇದ್ದಾರೆ. ನಾವೊಂದು ಟ್ರಸ್ಟಿನ ಅಧ್ಯಕ್ಷರಾದಂಥ ನಮ್ಮ ಪ್ರಭು ಅವರು, ಕಾರ್ಯದರ್ಶಿಗಳಾದಂಥ ನಾಗರಾಜ್ ಅವರು, ಖಜಾಂಚಿಗಳಾದಂಥ ಸುನೀಲ್ ಕುಮಾರ್ ಅವರು, ನಿರ್ದೇಶಕರಾದಂಥ ಗ್ಯಾ ಭಾರತ ಗ್ಯಾಸ್ನ ವಿತರಕರಾದಂಥ ಸಿದ್ಧಲಿಂಗ ಸ್ವಾಮಿಯವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಈ ದಿವಸ ರಾಜ ಬೀದಿಯಲ್ಲಿ ವೈಭವವಾದಂಥ ಮೆರವಣಿಗೆಯ ಮೂಲಕವಾಗಿ ನಮ್ಮ ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಿ ಎಲ್ಲರೂ ಕೂಡ ಸಹ ಒಮ್ಮೆ ಮನಸ್ಸಿನಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಬಸವೇಶ್ವರ ಒಳ್ಳೆಯ ಆಶೀರ್ವಾದ ಇನ್ನೂ ಕೂಡ ಹೆಚ್ಚಿನ ಕಾರ್ಯಕ್ರಮ ನೀಡಲಿ ಅಂತೇಳಿ ಆಶಿಸುತ್ತಾ.
ಸ್ನೇಹಿತರೆ, ಬಸವೇಶ್ವರರ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಬಸವೇಶ್ವರ ನಿಜವಾಗಲೂ ವೀರಶೈವರೇ ಅಲ್ಲ. ಯಾಕೆ ಅಂತ ಅಂದ್ರೆ ಬಸವೇಶ್ವರನ ಹುಟ್ಟು ಬಂದು ಬ್ರಾಹ್ಮಣ ಕುಲ. ಬ್ರಾಹ್ಮಣ ಕುಲದಲ್ಲಿ ಬಸವೇಶ್ವರರು ಹುಟ್ಟಿ ಆ ಜಾತಿಯನ್ನ, ಆ ಧರ್ಮವನ್ನ ವಿರೋಧಿಸಿ ಆ ಲಿಂಗಾಯತ ಧರ್ಮವನ್ನ ಪ್ರತಿಷ್ಠಾಪನೆ ಮಾಡಿದಂತಹ ಮಹಾ ವ್ಯಕ್ತಿ. ಬಂಧುಗಳೇ, ತನ್ನ ಅಕ್ಕನಾದ ನಾಗಮ್ಮನಿಗೆ ಒಂದು ಸಮಾಜದಿಂದ ಸಲ್ಲಬೇಕಾದ ಏನು ಆ ಜನುವಾರ ಹಾಕ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಮನೆ ಬಿಟ್ಟಂತ ಬಸವಣ್ಣ ಧರ್ಮ ಜಾಗೃತಿ ಮಾಡಿ ವೀರಶೈವ ಲಿಂಗಾಯತ ಧರ್ಮವನ್ನ ಪ್ರತಿಷ್ಠಾಪನೆ ಮಾಡಿದಂತಹ ಮಹಾಪುರುಷ. ಆ ಮಹಾಪುರುಷನ ಅದ್ದೂರಿ ಮೆರವಣಿಗೆ ಇವತ್ತು ಹುಲಿಯೂರು ದುರ್ಗದಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಹಲವಾರು ಯುವಕರು ಸೇರಿದ್ದಾರೆ, ಮತ್ತೆ ಹಿರಿಯ ವ್ಯಕ್ತಿಗಳಿದ್ದಾರೆ. ಯಾರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಹುಲಿಯೂರು ದುರ್ಗದ ಮಹಾನ್ ಶಿವಸ್ವಾಮಿ ಸಿದ್ಧಲಿಂಗ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ನಮ್ಮ ಹುಲಿಯೂರು ದುರ್ಗ ವೀರಶೈವ ಸಮಾಜದ ಮುಖಂಡರು ಇವತ್ತು ಬಸವಣ್ಣ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಲು ಅವಕಾಶ ಕೊಟ್ಟಂಥ ಭಕ್ತಾದಿಗಳಿಗೆ ಅಭಿನಂದನೆಗಳು.
ಸರ್, ಬಸವ ಜಯಂತಿ ಹುಲಿಯೂರು ದುರ್ಗದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಮೊದಲನೇದಾಗಿ ಎಲ್ಲರಿಗೂ ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳು. ಎಲ್ಲ ಕಡೆನೂ ಇದೇ ರೀತಿ ಬಸವ ಜಯಂತಿ ನಡೆದ್ರೆ ಎಲ್ಲರಿಗೂ ಸಂತೋಷ. ಇದರಿಂದಾಗಿ ಸಾರ್ವಜನಿಕವಾಗಿ ಬಸವ ತತ್ವಗಳು ಎಲ್ಲರಿಗೂ ತಿಳಿಯುತ್ತೆ. ಮತ್ತು ಹುಲಿಯೂರು ದುರ್ಗದಲ್ಲಿ ಸರಿಸುಮಾರು ನಾವು ಕಂಡಾಗಿನಿಂದನೂ ಬಸವ ಜಯಂತಿ ನಡೀತಾ ಇದೆ. ನಮ್ಮ ಸರಿಸುಮಾರು ಒಂದು ಎರಡು ಮೂರು ತಲೆಮಾರಿನಿಂದನೂ ನಾವು ಕಂಡಂಗೆ ನಡೀತಾ ಇದೆ. ಭಾಳ ಅದ್ದೂರಿಯಾಗಿ ನಡೆದಿದೆ. ಈ ಸಲನೂ ಭಾಳ ಸಂತೋಷ ಆಗ್ತಿದೆ.
ಹುಲಿಯೂರು ದುರ್ಗದಲ್ಲಿ ನಡೀತಾ ಇದ್ದಂಥ ಬಸವ ಜಯಂತಿ ಕಾರ್ಯಕ್ರಮ ಬರೀ ಕೇವಲ ವೀರಶೈವ ಜನಾಂಗಕ್ಕೆ ಅಂತ ಅಲ್ಲ, ಇಲ್ಲಿ ಹುಲಿಯೂರು ದುರ್ಗದಲ್ಲಿಂಥ ಎಲ್ಲ ಜಾತಿ ಜನಾಂಗದವರ ಸಹಕಾರದಿಂದ ಈ ಬಸವ ಜಯಂತಿ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಎಲ್ಲ ಎಲ್ಲ ಜನನೂ ಸಹ ನಮ್ಮ ವೀರಶೈವ ಜನಾಂಗಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ವೀರಶೈವ ಸಮಾಜದಿಂದ ಜನರ ಸಹಕಾರದಿಂದ ಬಸವ ಜಯಂತಿ ಅದ್ದೂರಿಯಾಗಿ ನಡೆಸಿಕೊಟ್ಟಲಾಗಿದೆ.
ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ, ನಮ್ಮ ತಂದೆ ಕಾಲದಿಂದನೂ ತುಂಬ ವಿಜೃಂಭಣೆಯಿಂದ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಇಲ್ಲಿ ಎಲ್ಲರೂ ಚೆನ್ನಾಗಿ ಹೊಂದ್ಕೊಂಡು ಹುಡುಗರೆಲ್ಲ ವರ್ಷ ವರ್ಷವೂ ಹಿಂಗೆ ವಿಜೃಂಭಣೆಯಿಂದ ಮಾಡ್ತಾರೆ.
ಬಸವ ಜಯಂತಿ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ ಮಂಗ ಮಹಾಮಂಗಳಾರತಿ ಆಯಿತು. ಮಧ್ಯಾಹ್ನ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಹಂಚಿದ್ವಿ. ಈಗ ಮೆರವಣಿಗೆ ಸಮಯದಲ್ಲಿ ಚಿತ್ರಾನ್ನ ಮತ್ತು ಮೈಸೂರು ಪಾಕ್ ಹಂಚಿ, ಎಲ್ಲ ಸಾರ್ವಜನಿಕರಿಗೆಲ್ಲ ಹಂಚಿ ಈಗ ಮೆರವಣಿಗೆ ಹೊರಡ್ತಾ ಇದ್ದೀವಿ.
ಹುಲಿಯೂರು ವೀರಶೈವ ಗ್ರಾಮಸ್ಥರು ಎಲ್ಲ ಸೇರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಬೆಳಗ್ಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ವಿತರಣೆಯಾಗಿದೆ. ಮಧ್ಯಾಹ್ನ ಸಾಯಂಕಾಲ ಚಿತ್ರಾನ್ನ, ಮೈಸೂರು ಪಾಕು ಪ್ರಸಾದ ವಿನಿಯೋಗ ಆಗಿದೆ. ಜನರ ಸಂತೃಪ್ತಿಯಿಂದ ಶ್ರೀ ಬಸವೇಶ್ವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಹುಲಿಯೂರು ದುರ್ಗದ ಗ್ರಾಮಸ್ಥರಿಗೆ ಒಳ್ಳೆಯದಾಗಲಿ. ಇಲ್ಲಿ ಬಸವ ಜಯಂತಿ, ಬಸವಣ್ಣಂದು ಮಲ್ಲಿಕಾರ್ಜುನ ಸ್ವಾಮಿ ಜಯಂತಿ ಎರಡು ಸೇರಿ ಮಾಡಿದ್ದೀವಿ ಇವತ್ತು.
ಸೇವಾ ಸಮಿತಿ ವತಿಯಿಂದ ಬಸವೇಶ್ವರ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸ್ತಾರೆ. ಬೆಳಗ್ಗೆ ಹೆಸರುಬೇಳೆ ಪಾನಕ ಮತ್ತು ಮಜ್ಜಿಗೆ ಪಾನಕವನ್ನು ವಿತರಣೆ ಮಾಡಲಾಗಿದೆ.
ಏನ ಫೋನ್ ಇಟ್ಕೊಳ್ಳೋಣ, ವಿಡಿಯೋ ಆನ್ ಮಾಡಿ. ಕಾಲೇ ನನ್ನ ಕೈ ಕೊಟ್ಬಿಟ್ಟಿರ್ಬೇಕಂತ ಕೆಲಸ.